ಸಕ್ಕರೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು, ಅಶೋಕ್ ಮನಗೂಳಿ ಸಾಹೇಬರು, ಮಲ್ಲಿಕಾರ್ಜುನ ಲೋಣಿ ಸಾಹೇಬರ ನಾಯಕರುಗಳ ಮುಖಂಡತ್ವದಲ್ಲಿ ರಾಜ್ಯಪಾಲರಿಗೆ ಸೂಚನೆ ನೀಡುವ ಮನವಿ ಪತ್ರ.
ಅಂತ ಒಂದು ಸ್ಥಿತಿಯನ್ನು ಇವತ್ತು ಬಿಜೆಪಿಯವರು ನಿರ್ಮಾಣ ಮಾಡಿದ್ದಾರೆ. ದುರ್ದೈವದ ಸಂಗತಿ ಏನಪ್ಪ ಅಂತಂದರೆ, ಯಾರು ಯಾವುದೇ ಒಂದು ಕೆಲಸ ಮಾಡಿಲ್ಲ ಅವ್ರ ಕೈಯಿಂದ, ಅಂಥವ್ರಿಗೆ ಇವತ್ತು ಒಂದು ಹಿಂದಿನ ಬಾಗಿಲಿನಿಂದ ಒಂದು ನೋಟಿಸನ್ನು ಕೊಟ್ಟು ಒಬ್ಬ ಮುಖ್ಯ ಆಡಳಿತಕ್ಕೆ ಚುನಾಯಿತ ಮುಖ್ಯಮಂತ್ರಿಯನ್ನು ತೆಗಿತಕ್ಕಂಥ ಹುನ್ನಾರ ಇವತ್ತು ಸೇರಿದ್ದಾರೆ. ನನಗೊಂದು ನೋವಿನ ಸಂಗತಿ ಏನಪ್ಪ ಅಂತಂದರೆ, ಇದೇ BJPಯವರು ಇದೇ ಜನತಾದಳದವ್ರ ಮೇಲೆ ಒಂದು ಉಗ್ರವಾದಂಥ ಹೋರಾಟವನ್ನು ಮಾಡಿ ಅವರು 46 ಸೈಟ್ಗಳನ್ನು ಮೈಸೂರಿನಲ್ಲಿ ಪಡೆದಿದ್ದಾರೆ ಅಂಥೇಳಿ ಆಪಾದನೆ ಮಾಡಿದರು. ಆದರೆ ಇವತ್ತು ಅವರವರ ಜೊತೆ ಸೇರಿ ಈ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಜನ ಈ ರಾಜ್ಯದಲ್ಲಿ ನಂಬೋದಿಲ್ಲ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೇನು ರಾಜ್ಯಪಾಲರು ಭಾಳ ತಪ್ಪು ಗ್ರಹಿಕೆಯಿಂದ ಯಾರು ಇಬ್ರಾಹಿಂ ಇದ್ದಾರೆ ಅವ್ರು ಏನು ನೋಟಿಸ್ ಕೊಟ್ಟಿದ್ದಾರೆ, ಇಂಥ ಅನೇಕರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಅದನ್ನು ಕೋರ್ಟ್ ಕೂಡ ಮನಗೊಂಡು ಅವರಿಗೆ ಒಂದು ತನಿಖೆ ಮಾಡಿ ಅವ್ರ ಮೇಲೆ ನಿರ್ಬಂಧನ ಹೇರ್ತಕ್ಕಂಥ ಕೆಲಸ ಮಾಡಿದೆ, ದಂಡ ಕೂಡ ಹಾಕಿದೆ. ಅಂಥವರ ಒಂದು ಪಿಟಿಷನ್ಗೆ ಇಷ್ಟೊಂದು ಮಹತ್ವತೆಯನ್ನು ರಾಜ್ಯಪಾಲರು ಕೊಡಬಾರ್ದಾಗಿತ್ತು. ಮತ್ತು ಕೊಟ್ಟಿದ್ರು ಕೂಡ ಅದನ್ನು ಹಿಂಪಡಿಬೇಕಂತೇಳಿ ಈಗಾಗಲೇ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದೀವಿ ಒಕ್ಕಟ್ಟಿನಿಂದ. ಆ ನಿರ್ಣಯಕ್ಕೆ ಅನುಸಾರವಾಗಿ ಅವ್ರು ಕ್ರಮ ಇಡಬೇಕಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಕಾರ್ಯಕರ್ತರೊಂದಿಗೆ ಇವತ್ತು ಬೃಹತ್ ಪ್ರತಿಭಟನೆ ನೋಡಿದ್ರ ಈ ಪ್ರತಿಭಟನೆ ರ್ಯಾಲಿ ಸನ್ಮಾನ್ಯ ರಾಜ್ಯಪಾಲರು ವೀಕ್ಷಣೆ ಮಾಡಬೇಕು. ಯಾಕೆ ವೀಕ್ಷಣೆ ಮಾಡ್ಬೇಕಾದ್ರೆ ಈ ಪ್ರತಿಭಟನೆ ರ್ಯಾಲಿ ಬರೇ ಬಿಜಾಪುರ ಜಿಲ್ಲೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಸೀಮಿತವಾದಂತಹ ರ್ಯಾಲಿ ಇವತ್ತ ನಾವು ಮಾಡಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 15 ತಿಂಗಳ ತಮ್ಮ ಕಾಲಾವಧಿಯಲ್ಲಿ ಜನಪರವಾದ ಇವತ್ತ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ಕಳೆದ 2023 ಚುನಾವಣೆಯಲ್ಲಿ ಕರ್ನಾಟಕದ ಮಹಾಜನತೆಗೆ ಕೊಟ್ಟ ಮಾತಿನಂತೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು 5 ಗ್ಯಾರಂಟಿಗಳನ್ನು ಇವತ್ತು ಅನುಷ್ಠಾನಕ್ಕೆ ತರುವ ಮೂಲಕ ಕೊಟ್ಟ ಮಾತಿನಂತೆ ನಡೆದಂತ ಯಾವುದೇ ಸರ್ಕಾರ ಇತ್ತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ.